ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಮಾಧ್ಯಮಗಳಿಗೆ, ಕೆಲವು ನಟರುಗಳಿಗೆ ತಲೆಯಲ್ಲಿ ಮಿದುಳು ಇದೆಯೋ ಇಲ್ಲವೋ ಎನ್ನುವ ಆಲೋಚನೆ ನನಗೆ ಆಗ್ತಾ ಇದೆ. ತಮ್ಮಲ್ಲಿ ಅಂತೂ ಮಿದುಳಿನಲ್ಲಿ ಒಳಗಡೆ ಯಾವ ಯಾವ ರೀತಿಯ ಆಲೋಚನಾ ಶಕ್ತಿ ಇಲ್ಲ. ಅವರು ಜನರ ಮನಸ್ಥಿತಿಯನ್ನು ಕೂಡ ಹದಗೆಡಿಸುವಂತಹ ಕೆಲಸವನ್ನು ಪುಂಖಾನುಪುಂಖವಾಗಿ ಮಾಡ್ತಾ ಇದ್ದಾರೆ. ಇದೆಲ್ಲ ಬಲ್ಲಂಥವರು ಸುಮ್ಮನೆ ಕೈ ಕಟ್ಟಿ ಕುಳಿತಿದ್ದಾರೆ. ಇಂಥ ಒಂದು ಕೆಟ್ಟ ಸ್ಥಿತಿಯಲ್ಲಿ ಸುಮ್ಮನೆ ಕೊಡೋದು ಕೂಡ ಅವಿವೇಕತನದ ಪರಮಾವಧಿ ಆಗ್ತಂತ ನಾನು ಇಲ್ಲಿ ಅನಿವಾರ್ಯವಾಗಿ ಹೇಳಲೇಬೇಕಾಗ್ತದೆ. ಹಿಂದೆ ಸಿದ್ದರಾಮಯ್ಯನವರ ಕಾರಿನ ಮೇಲೆ ಕಾಗೆ ಕೂತ್ಬಿಡ್ತು, ಹಾಗಾಗಿ ಅವರ ಭವಿಷ್ಯ ಚೆನ್ನಾಗಿರ್ಲಿಕ್ಕಿಲ್ಲ ಅಥವಾ ಎಲ್ಲವೂ ಎಕ್ಕುಟ್ಟು ಹೋಗ್ತದೆ ಅನ್ನುವ ಒಂದೇ ರೀತಿ ಪುಂಖಾನುಪುಂಖವಾಗಿ ಮಾಧ್ಯಮದಲ್ಲಿ ಅರಚಿದ್ದೆ ಅರಚಿದ್ದು ಅರಚಿದ್ದೆ ಅರಚಿದ್ದು. ಏನಾಯಿತು ಸಿದ್ದರಾಮಯ್ಯನವರಿಗೆ? ಏನಾದರೂ ಆಯ್ತಾ? ಸಾಧ್ಯವೇ ಇಲ್ಲ. ಕಾಗೆ ಕುಂದ್ರೋದಕ್ಕೂ ಟೊಂಗೆ ಮುರಿಯೋದಕ್ಕೂ ಏನು ಏನ್ರಿ ಕಾರಣ? ಕಾಗೆ ಭಾರತದ ಟೊಂಗೆ ಮುರಿಲಿಕ್ಕೆ ಸಾಧ್ಯನಾ? ಸಾಧ್ಯವೇ ಇಲ್ಲ. ಮನುಷ್ಯ ಹೀಗೆ ಒಂದು ಪ್ರಾಣಿಯೋ ಹಾಗೆ ಕಾಗೆ ಒಂದು ಪಕ್ಷಿ, ಇದಿಷ್ಟೇ. ಆದರೆ ಇದು ಕೆಟ್ಟದ್ದು, ಇದು ಇದು ಒಳ್ಳೆಯದು ಅಂತ ಅನ್ನೋದು ಯಾರು ಹೇಳ್ತಾ ಇದ್ದಾರೆ? ಹಸು ಒಳ್ಳೆಯದು, ಮತ್ತೊಂದು ಚಿಗರಿ ಕೆಟ್ಟದ್ದು, ಮಗದೊಂದು ಸರಿ ಇದೆ, ನರಿ ಸರಿ ಇಲ್ಲ ಅಂತ ಅನ್ನೋದು ಯಾರಿಗೆಲ್ಲ ಹೇಳಿದ್ದು? ಇದು ನಾವು ಕಲ್ಪನೆ ಮಾಡಿಕೊಂಡು ಅವುಗಳ ಮೇಲೆ ಆರೋಪ ಮಾಡುತ್ತಿದ್ದೇವೆ ಅಷ್ಟೇ. ನೋಡಿ, ಬಸವಣ್ಣವರು ಎಂಥ ಅದ್ಭುತವಾದಂಥ ಚಿಂತಕರಂದ್ರೆ, ಅವ್ರು ಹೇಳ್ತಾರೆ ಒಂದು ಕಡೆ, ಕಾಗೆ ಒಂದಗುಳ ಕಂಡಡೆ ಕರೆಯದೆ ತನ್ನ ಬಳಗವ ಅನ್ನೋ ಮೂಲಕ ಕಾಗೆಗೆ ಅಂಟಿದ ಶಾಪವನ್ನು ಕೂಡ ತೆಗಿಲಿಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಇಂಥ ಪ್ರಯತ್ನಗಳ ವಾದಿಗಳು ನಾವಾಗಬೇಕು. ಮಾನ್ಯ ಒಬ್ಬ ಚಿತ್ರನಟ ಹೇಳಿದ, ಜಗ್ಗೇಶ್ ಅಂತ ಆತನ ಹೆಸರು. ಆತ ಎಷ್ಟು ಗುಗ್ಗು ಗುಗ್ಗಾಗಿ ಮಾತನಾಡ್ತಾನಂತ ಅನ್ನೋದನ್ನು ನೀವು ಈಗಾಗಲೇ ಅನೇಕ ಮಾತುಗಳ ಮೂಲಕ ನೀವು ತಿಳ್ಕೊಂಡಿದ್ದೀರಿ. ಆತನ ಪಾತ್ರ ಅಭಿನಯದ ಕುರಿತು ನಾನು ಹೇಳ್ತಾ ಇಲ್ಲ. ಆತನ ಬುದ್ಧಿಮಟ್ಟ ಯಾವ ರೀತಿ ಇದೆ ಅಂತ ಅನ್ನೋದ್ರ ಬಗ್ಗೆ ನನಗಿಂತ ಹೆಚ್ಚಾಗಿ ನಿಮಗೆ ಚೆನ್ನಾಗಿ ಗೊತ್ತಿದೆ. ರಾಘವೇಂದ್ರ ಸ್ವಾಮಿಗಳ ಫೋಟೋನ ಸಿದ್ದರಾಮಯ್ಯನವ್ರಿಗೆ ಯಾರೋ ಕೊಡ್ಲು ಹೋದ್ರಂತೆ, ಅವರು ನಿರಾಕರಣೆ ಮಾಡಿದಂತೆ. ಇದು ಸಿದ್ದರಾಮಯ್ಯನವರಿಗೆ ಮುಂದೆ ಒಳ್ಳೇದಾಗೋದಿಲ್ಲ ಅಂತ ಈ ಪುಣ್ಯಾತ್ಮ ಹೇಳಿಬಿಟ್ಟ. ಅಲ್ಲ ಮಾರಾಯ, ರಾಘವೇಂದ್ರ ಸ್ವಾಮಿ ಬಗ್ಗೆ ಭಕ್ತಿ ಪ್ರೀತಿ ನಿನಗಿದೆ, ಇಟ್ಕೋ. ಆದರೆ ಆ ಭಕ್ತಿ ಪ್ರೀತಿ ಸಾರ್ವತ್ರಿಕವಾಗಿ ಇರ್ಬೇಕಂತ ಬಯಸ್ತೀಯಲ್ಲ ನಿನ್ನೆಂತವನು? ಅಂದ್ರೆ ದೇವರ ಪೂಜೆ ಮಾಡಿದ್ರೆ ಮಾತ್ರ ಅವನಿಗೆ ಎಲ್ಲವೂ ಸಾಧ್ಯ ಇದೆ. ದೇವರನ್ನು ಯಾರು ಪೂಜೆ ಮಾಡೋದಿಲ್ವೋ, ಯಾರು ಅವರನ್ನು ತಿರಸ್ಕರಿಸ್ತಾರೋ, ಅವರಿಗೆ ಕೆಟ್ಟದನ್ನು ಮಾಡ್ತಾರಂದ್ರೆ ಆತ ಮನುಷ್ಯನಿಗಿಂತಲೂ ಕೆಟ್ಟ ಕೆಟ್ಟವನು ತಾನೇ. ಆತ ದೇವರಾಗಲಿಕ್ಕೆ ಹೇಗೆ ಸಾಧ್ಯ? ಮನುಷ್ಯ ಮಾಡುವಂಥ ಕೆಟ್ಟದ್ದನ್ನು ಕೂಡ ಕೆಲವು ಒಳ್ಳೆಯವರು ಅದನ್ನು ಅದರ ಪಾಡಿಗೆ ಬಿಟ್ಟು ಬಿಡ್ತಾರೆ.
ದೇವರ ಫೋಟೋವನ್ನು ನಿರಾಕರಣೆ ಮಾಡಿದ ಅನ್ನೋ ಕಾರಣಕ್ಕಾಗಿಯೇ ಅವರಿಗೆ ಕೆಡುಗನ್ನುಂಟು ಮಾಡ್ತದೆ ದೇವರು ಅಂತ ಅನ್ನೋದು ಎಂಥ ಭ್ರಮೆ, ಎಂಥ ಮೌಢ್ಯ. ಈ ಬಗ್ಗೆ ನಾವು ತುಂಬ ಸರಳವಾಗಿ ಆಲೋಚನೆ ಮಾಡಬೇಕಾಗಿದೆ. ಇಲ್ಲಿ ಎಂಥದ್ದು ಕೂಡ ಕಠಿಣದ ಅಂತ ಕಠಿಣ ಚಿಂತನೆ ಅನ್ನೋದೇ ಇಲ್ಲ. ಯಾವ ದೇವರಾದರೂ ಯಾರಿಗೂ ಕೆಡುಕು ಮಾಡಲಿಕ್ಕೆ ಸಾಧ್ಯವಾ? ಕೆಡುಕನ್ನು ಉಂಟು ಮಾಡುವುದು ದೇವರ? ನಾವು ಪ್ರಶ್ನೆ ಮಾಡಿಕೊಳ್ಬೇಕು. ಆಮೇಲೆ ದೇವರಿಗೆ ಏನಾದರೂ ಕೊಡುವಂತಹ ಶಕ್ತರು ನಾವಿದ್ದೇವ? ಎಲ್ಲವನ್ನೂ ಕೊಟ್ಟು ಬಿಟ್ಟವನು ಅವನು. ಪಶುಗಳನ್ನ, ಪ್ರಾಣಿಗಳನ್ನ, ಪಕ್ಷಿಗಳನ್ನ, ಈ ಪರಿಸರವನ್ನು ಸೃಷ್ಟಿ ಮಾಡಿದವನು ಅವನೇ ಅಂತ ಇಟ್ಕೊಳ್ಳೋಣ. ಹೀಗಿದ್ದಾಗ ನನ್ನೊಳಗೂ ಕೂಡ ಆ ಚಿಂತನೆಯನ್ನ, ಆಲೋಚನೆ ಹಾಕಿದವನು ಅವರೇ ತಾನೇ. ಬಹುಶಃ ಸಿದ್ದರಾಮಯ್ಯನವರು ರಾಘವೇಂದ್ರ ಫೋಟೋವನ್ನ ನಿರಾಕರಣೆ ಮಾಡ್ಲಿಕ್ಕೆ ಕಾರಣ ಯಾರು? ಮೇಲ್ನೋಟಕ್ಕೆ ನಮಗೆ ಸಿದ್ದರಾಮಯ್ಯ ಅಂತ ಕಾಣ್ತಾರೆ, ಆದ್ರೆ ಒಳನೋಟದಲ್ಲಿ ನೋಡಿದ್ರೆ ತೇನವಿನ ತೃಣಮಪಿನ ಚಲತಿ, ದೇವರ ಅಪ್ಪಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯು ಅಲುಗಾಡೋದಿಲ್ಲ ಅಂತ ನೀವು ಹೇಳ್ತೀರಿ ಒಂದ್ ಕಡೆ. ಹಾಗಿದ್ರೆ ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿ ಅದನ್ನು ನಿರಾಕರಣೆ ಮಾಡುವಂತಹ ವಿವೇಚನೆಯನ್ನು ಕೊಟ್ಟವ್ರು ಯಾರು? ಹೀಗೆಲ್ಲ ಪ್ರಶ್ನೆ ಮಾಡ್ತಾ ಹೋದ್ರೆ ನಿಜವಾದ ದೇವರು ಅನಾವರಣಗೊಳ್ತಾನೇ ಹೋಗ್ತಾನೆ. ಯಾವ ವ್ಯಕ್ತಿಯ ಫೋಟೋ ಯಾರೋ ಕೊಡೋದ್ರ ಮೂಲಕ ನಾವು ಸ್ವೀಕರಿಸುವಂತಾಗಬಾರ್ದು. ಯಾಕ ಯಾಕಾಗಬಾರ್ದು ಅಂದ್ರೆ ಆ ವ್ಯಕ್ತಿಯ ವ್ಯಕ್ತಿತ್ವ ಕೇವಲ ಫೋಟೋದಲ್ಲಿ ಅಡಗಿರೋದಿಲ್ಲ. ಮತ್ತು ಇನ್ನೊಂದು ಆಲೋಚನೆ ಮಾಡೋಣ, ಯಾವುದಾದ್ರೂ ಫೋರ್ಸಿಂದ, ಒತ್ತಾಯದಿಂದ ಕೊಡ್ಲಿಕ್ಕೆ ಸಾಧ್ಯನಾ? ಆಲೋಚನೆ ಮಾಡ್ಬೇಕು ನಾವು. ಯಾರ ಬಗ್ಗೆ ನಾವು ಸಮಗ್ರವಾದ ಅಧ್ಯಯನ ಇರೋದಿಲ್ವೋ, ಯಾರ ಬಗ್ಗೆ ನಾವು ಗ್ರಹಿಸಿರೋದಿಲ್ವೋ, ಮತ್ತು ಅಥವಾ ಯಾರ ಬಗ್ಗೆ ಸರಿಯಾಗಿ ನಾವು ಗ್ರಹಿಸಿದೀವೋ ಅದನ್ನು ತಿರಸ್ಕರಿಸುವ ಮತ್ತು ಅದನ್ನು ಪ್ರೀತಿಸುವ ಹಕ್ಕು ನಮಗೆ ಇದ್ದೇ ಇರ್ತದೆ. ಯಾರ ಫೋಟೋಗಳನ್ನು ಪೂಜೆ ಮಾಡೋದ್ರಿಂದ, ಯಾರ ಫೋಟೋವನ್ನು ತಲೆ ಮೇಲೆ ಹೊತ್ತು ತಿರುಗುವುದರಿಂದ ಆತ ನಮಗೆ ಆಶೀರ್ವಾದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಶೀರ್ವಾದದಲ್ಲಿ ಯಾವ ಶಕ್ತಿ ಇಲ್ಲ. ಯಾವುದೇ ಆಶೀರ್ವಾದ ಫಲಪ್ರದ ಆಗ್ಬೇಕಾದ್ರೆ ನಾವು ಆ ಮಾರ್ಗದಲ್ಲಿ ನಡೆಯಬೇಕಷ್ಟೇ. ಮಾರ್ಗದಲ್ಲಿ ನಡೆಯದೆ ನಮಗೆ ನಾವು ಕನಸಿದಂಥ, ನಾವು ಸೇರಬೇಕಾದಂಥ ಜಾಗವನ್ನು ಸೇರಲಿಕ್ಕೆ ಸಾಧ್ಯವೇ ಇಲ್ಲ. ಇದು ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ ಇದೆ. ಆದರೆ ಎಂಥ ಭ್ರಮೆಗಳು ನಮ್ಮ ತಲೆಯಲ್ಲಿ ಬಿತ್ತಿದ್ದಾರೆ ಅಂದರೆ, ಯಾವುದೋ ದೇವರನ್ನು ಪೂಜಿಸುವ ಮೂಲಕ, ಯಾವುದೋ ದೇವರಿಗೆ ಹರಕೆ ಹೊರುವ ಮೂಲಕ ಏನೆಲ್ಲವೂ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಇದಂಥ ಭೂವಾಬಾಜಿತನ. ನಾನು ನಿನ್ನೆ ನೋಡ್ತಾ ಇದ್ದೆ, ಒಂದು ದೇವಸ್ಥಾನಕ್ಕೆ ಹೊರಟಿದ್ದಾರೆ ಮಹಿಳೆಯರು. ಸಿದ್ದರಾಮಯ್ಯನವರನ್ನ ಕೆಲವು ಕಾರಣಕ್ಕೆ ಇಷ್ಟಪಡ್ತೀನಿ. ಮಹಿಳೆಯರಿಗೆ ಅವರು ಸಾರಿಗೆಯಲ್ಲಿ ತಿರುಗಾಡೋದಕ್ಕೆ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ, ಅದೇನೋ ಸರಿ. ಆದರೆ ಅವರೆಲ್ಲ ಎಲ್ಲಿಗೆ ಹೊರಟಿದ್ದಾರೆ? ಮೊದಲೇ ನಮ್ಮದು ಮೌಢ್ಯದ ರಾಜ್ಯ, ರಾಷ್ಟ್ರ. ಎಲ್ಲರೂ ದೌಡಾಯಿಸಿ ಗುಡಿಗಳೇ ಹೊರಟಿದ್ದಾರೆ, ಮಸೀದಿಗಳಿಗೆ ಹೊರಟಿದ್ದಾರೆ, ಚರ್ಚ್ಗಳಿಗೆ ಹೊರಟಿದ್ದಾರೆ.
ನಮ್ಮ ನಡೆ ದೇವಸ್ಥಾನದ ಎಡೆಗೆ ಅನ್ನುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು ಸಮಾಜದಲ್ಲಿ. ಯಾವತ್ತೂ ಅಮಾವಾಸ್ಯೆ ಹುಣ್ಣಿಮೆ ತಿಂಗಳು ಒಂದು ವರ್ಷಕ್ಕೊಂದ್ಸಲ ಜಾತ್ರೆ ಮಹೋತ್ಸವಕ್ಕೆ ಹೋಗಿ ಹಾಳಾಗಿ ಬರ್ತಿದ್ರು. ಈಗ ದಿನನಿತ್ಯ ಅಲ್ಲಿ ನುಗ್ಗು ನುಗ್ಗಲು. ಯಾರಿಗೆ ನುಗ್ಗು ನುಗ್ಗಲು? ದೇವರನ್ನು ಹುಡುಕಲು ನುಗ್ಗು ನುಗ್ಗಲು. ದೇವರಿಗೆ ಹೋಗಿ ಬಂದ ಕ್ಷಣವೇ ಏನಾದರೂ ಸುಧಾರಣೆ ಆಗ್ತದಂತ ಅನ್ನೋದು ಎಂಥ ಭ್ರಮೆ. ದೇವರು ಇರೋದಾಗಿದ್ರೆ ಅಲ್ಲೇ ಯಾಕಿರ್ಬೇಕು ಅವನು? ಎಲ್ಲ ಕಡೆ ದೇವರು ಸರ್ವವ್ಯಾಪಿ ಅಂತ ಒಂದು ಕಡೆ ಹೇಳ್ತೀರಿ. ಸರ್ವವ್ಯಾಪಿಯಾಗಿರುವ ದೇವರಿಗೆ ಗುಡಿ, ಚರ್ಚು, ಮಸೀದಿಗಳ ಅವಶ್ಯಕತೆ ಇದೆ. ನಮಗೆ ನಾವೇ ಪ್ರಶ್ನೆ ಮಾಡಿಕೊಳ್ಬೇಕು. ಯಾರನ್ನೂ ತೇಜೋಡ ತೇಜೋವಧೆ ಮಾಡ್ಬೇಕನ್ನುವ ಯಾವ ಉದ್ದೇಶದಿಲ್ಲದೆ ನಿಮ್ಮ ಜೊತೆ ಈ ಚಿಂತನೆಗಳನ್ನು ಹಂಚಿಕೊಳ್ತಾ ಇದ್ದೇನೆ. ಅಲ್ಲೇ ಇರುವಂತಹ ದೇವರು ಇನ್ನು ಇನ್ನೊಂದು ಕಡೆ ಯಾಕಿಲ್ಲ? ಮಸೀದಿಯಲ್ಲಿರುವಂತಹ ನಮಾಜ್ ಮಾಡ್ತಕ್ಕಂಥ ಜನಗಳಿಗೆ ಇನ್ನೊಂದು ಕಡೆ ನಮಾಜ್ ಮಾಡ್ಲಿಕ್ಕೆ ಯಾಕೆ ಬರೋಲ್ಲ? ಇದು ಯಾವತ್ತು ನಾವು ಪ್ರಶ್ನೆ ಮಾಡ್ತೀವೋ ಅವತ್ತು ಪ್ರಶ್ನೆಗಳಿಗೆ ಉತ್ತರಗಳು ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲಿವರೆಗೂ ನಾವು ಪ್ರಶ್ನೆ ಮಾಡೋದಿಲ್ಲವೋ ಅಲ್ಲಿವರೆಗೂ ಅದು ಕಗ್ಗಂಟಾಗಿ ಉಳಿತದೆ. ನೋಡಿ, ಹಿಂದಿನ ಚಿತ್ರ ಕಲಾವಿದರಿಗೂ ಇಂದಿನ ಚಿತ್ರ ಕಲಾವಿದರಿಗೂ ತುಂಬಾ ವ್ಯತ್ಯಾಸ ಇದೆ. ಅವತ್ತಿನ ಕಲಾವಿದರು ಅವತ್ತಿನ ಪರಿಸರವನ್ನ ಅಥವಾ ಅವರ ಬುದ್ಧಿಮತ್ತೆಯನ್ನು ಉಪಯೋಗ ಮಾಡಿಕೊಂಡು ಸುಂದರವಾದ ಚಿತ್ರಗಳನ್ನು ರಚನೆ ಮಾಡ್ತಿದ್ರು. ಈ ಸುಂದರವಾದ ಚಿತ್ರಗಳಲ್ಲಿ ಮೈತುಂಬಿ ನಿಂತುಕೊಂಡಂಥವು ಹೇಗೆ ನರ್ತಕಿಯರಿದ್ದರೋ, ಊರ್ವಶಿ, ಮೇನಕೆ, ತಿಲೋತ್ತಮೆ ಇತ್ಯಾದಿ ರಂಬೆ ಇದ್ದಾರೋ ಹಾಗೆ ದೇವಾನು ದೇವತೆಗಳ ಚಿತ್ರಗಳು ಇವೆ. ದೇವಾನು ದೇವತೆಯ ಚಿತ್ರಗಳು ನಾವು ನೀವ ನಾವು ನೀವೆಲ್ಲ ಯಾರೂ ನೋಡಿಲ್ಲ, ನೋಡ್ಲಿಕ್ಕೆ ಸಾಧ್ಯವೂ ಇಲ್ಲ. ಈ ಎಲ್ಲ ಚಿತ್ರಗಳು ಬಹುಶಃ ಒಬ್ಬ ಕಲಾಕಾರ, ಒಬ್ಬ ಚಿತ್ರವನ್ನು ಬರಿತಕ್ಕಂಥ ನೈಪುಣ್ಯ ಹೊಂದಿದಂಥ ವ್ಯಕ್ತಿ ತನ್ನ ತಲೆಯೊಳಗಿಟ್ಟಿರುವಂಥ ತನ್ನ ಪ್ರೇಯಸಿಯೋ ಅಥವಾ ತನ್ನ ಮಗಳೋ, ತನ್ನ ತಂದೆಯೋ, ತಾಯಿಯೋ, ಬಂಧುವೋ, ಬಳಗವೋ ಯಾರದೋ ಒಂದು ಕಾಡಿದ ಚಿತ್ರವನ್ನ ಆತ ರೇಖಿಸಿದ್ದಾನಷ್ಟೇ. ಆ ರೇಖಿಸಿದ ಚಿತ್ರಕ್ಕೆ ಜೀವ ತುಂಬಿದ್ದಾನೆ. ಬಹಳ ಸುಂದರವಾದ ಚಿತ್ರಗಳು, ಅದರಲ್ಲಿ ಎರಡು ಮಾತುಗಳೇ ಇಲ್ಲ. ಆ ಸುಂದರವಾದ ಚಿತ್ರಗಳ ಪಟದ ಮುಂದೆ ನಿಂತುಕೊಂಡು, ಜೀವ ಇಲ್ಲದ ಪಟಗಳವು ಕಲೆಯ ದೃಷ್ಟಿಯಿಂದ ಜೀವಂತಿಕಿವೆ, ಆದರೆ ಅವು ಸತ್ಯ ಅಲ್ಲ, ಅದು ಅರ್ಧ ಸತ್ಯ. ಆ ಅರ್ಧ ಸತ್ಯದ ಚಿತ್ರದ ಮುಂದೆ ನಿಂತುಕೊಂಡು ನಾವು ಏನೇನೋ ಕೇಳ್ತೀವಲ್ಲ, ಏನೇನೋ ಬೇಡ್ತೀವಲ್ಲ, ಎಂಥ ವಿವೇಚನೆ ನಮ್ಮದು, ಎಂಥ ಚಿಂತನೆ ನಮ್ಮದು. ದೇವರು ನಿಜವಾದ ಪಟದಲ್ಲಿ ಇಲ್ಲ, ನಿಜವಾಗಿಯೂ ಪಟದಲ್ಲಿ ಇಲ್ಲ. ಆತ ಇರುವಂತಿದ್ದರೆ ಮಾತನಾಡುವಂಥ, ತನ್ನ ನೋವು, ನಲಿವು, ಸುಖ, ಸಂತೋಷವನ್ನು ಹೇಳ್ತಕ್ಕಂಥ ವ್ಯಕ್ತಿಗಳ ಒಳಗಡೆ ಇದ್ದಾನೆ. ಯಾರು ದಮನಿತರಿದ್ದಾರೋ, ಯಾರು ತುಳಿತಕ್ಕೊಳಗಾಗಿದ್ದಾರೋ, ಯಾರು ಸಮಾಜದ ಮುನ್ನೆಲೆಯಿಂದ ಹಿಂದೆ ಸರಿದು ದೂರ ನಿಂತಿದ್ದಾರೋ ಅವರ ಜೊತೆಗೆ ದೇವರಿದ್ದಾನೆ ಹೊರತು ನೀವು ಹೇಳ್ತಕ್ಕಂಥ ಜಗಮಗಿಸುವಂಥ, ವಿಜೃಂಭಿಸುವಂಥ ಅಥವಾ ಏನೇನೋ ಕೊಡ್ತಾನೆ ಅಂತ ಕಲ್ಪನೆ ಮಾಡಿಕೊಡುವಂಥ ಸ್ಥಳಗಳಲ್ಲಂತೂ ಖಂಡಿತವಾಗಿಯೂ ಇಲ್ಲ.
ದೇವರ ಅದ್ದನೋ ಇಲ್ಲೋ ಅಂತ ಅನ್ನೋದ್ರ ಬಗ್ಗೆ ವಿಜ್ಞಾನ ಇದುವರೆಗೆ ಸ್ಪಷ್ಟವಾದಂಥ ಯಾವ ಮಾಹಿತಿಯನ್ನು ನೀಡಿಲ್ಲ. ಆದರೆ ದೇವರಿದ್ದಾವೆ, ದೇವರಿದ್ದಾವೆ, ದೇವರಿದ್ದಾವೆ ಅಂತ ನಂಬಿಸಿ ನಮ್ಮನ್ನು ಸೀದಾ ನರಕಕ್ಕೆ ಕೊಂಡೊಯ್ತಕ್ಕಂಥ ಜನಗಳು ಮಾತ್ರ ನಮ್ಮ ಸುತ್ತಮುತ್ತಿದ್ದಾರೆ. ಅಂಥವ್ರ ಬಗ್ಗೆ ನಾವು ಹುಷಾರಿಯಾಗಿರ್ಬೇಕಾಗಿದೆ. ಸ್ವಲ್ಪ ಎಚ್ಚರ ತಪ್ಪಿದರೆ, ಯಾಮಾರಿ ಬಿಟ್ಟರೆ ನಾವು ಮೌಢ್ಯದ ಪ್ರತಾಪಕ್ಕೆ ಪ್ರಪಾತಕ್ಕೆ ಬಿದ್ದು ಒದ್ದಾಡಿ ಹೋಗುವುದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಈ ಜೀವನ ಈ ಭೂಮಿಗೆ ಬಂದಿದೆ. ಭೂಮಿಯಲ್ಲಿರೋಷ್ಟು ದಿನ ಇನ್ನೊಬ್ಬರಿಗೆ ತೊಂದರೆಯಾಗದಂತೆ, ಇನ್ನೊಬ್ಬರಿಗೆ ಕಾಟ ಕೊಡದಂತೆ, ಇನ್ನೊಬ್ಬರನ್ನ ತೇಜೋವಧೆ ಮಾಡದಂತೆ, ಮತ್ತೊಬ್ಬರ ಮನವ ನೋಯದಂತೆ, ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತಕವ ಮಾಡಿ ಗಂಗೆಯ ಮುಳುಗಿದಡೇನಾಗ್ಬೋದೋ? ಇದು ಈ ಸತ್ಯ ಇದೆ. ಈ ಸತ್ಯವನ್ನ ಮನಗಾಣಬೇಕಾಗಿದೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಎತ್ತೆತ್ತ ನೋಡಿದಡತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಪು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ ಅಂತ ನಾವು ಯಾವತ್ತು ಅರ್ಥ ಮಾಡಿಕೊಳ್ಳುತ್ತೀವೋ ಅವತ್ತು ನಮಗೆ ಸ್ಪಷ್ಟತೆ ಅರಿವಾಗ್ತದೆ. ಎಲ್ಲಿವರೆಗೂ ವಿಚಾರ ಮಾಡುವ ಶಕ್ತಿ ನಮ್ಮಲ್ಲಿ ಒಳಗಡೆ ಇರುವುದಿಲ್ವೋ ಅಲ್ಲಿವರೆಗೂ ನಮ್ಮನ್ನು ಯಾಮಾರಿಸುವಂಥ, ನಮ್ಮನ್ನು ಪಿಗ್ಗಿ ಬೀಳಿಸ್ತಕ್ಕಂಥ, ನಮ್ಮನ್ನು ಬೆಚ್ಚಿ ಬೀಳಿಸ್ತಕ್ಕಂಥ ಅಥವಾ ನಮ್ಮನ್ನು ಮೋಸಗೊಳಿಸ್ತಕ್ಕಂಥ ಜನಗಳು ಸುತ್ತಮುತ್ತಲೇ ಇದ್ದಾರೆ. ಇವುಗಳನ್ನು ಬಿತ್ತುವ ಕೆಲಸವನ್ನು ತುಂಬ ವ್ಯವಸ್ಥಿತವಾಗಿ ಈ ಮಾಧ್ಯಮಗಳು ಮಾಡ್ತಾ ಇವೆ. ಮಾಧ್ಯಮಗಳ ಈ ಧೋರಣೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಮುನ್ನಡೆಯದ್ದೇ ಆದರೆ ಖಂಡಿತವಾಗಿ ನಾವು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪುಲಿ ಅವರ ಮಾರ್ಗದಲ್ಲಿ ಹೋಗಲಿಕ್ಕೆ ಸಾಧ್ಯ ಇದೆ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಫೋಟೋವನ್ನು ನಿರಾಕರಣೆ ಮಾಡಿರ್ಬೋದಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.